ಆಪರೇಷನ್ ಆಗಿ ಮಲ್ಕೊಂಡಿದ್ದಾರೆ. ಈ ಮನೆಯಲ್ಲಿ ದುಡಿಯಂತರಿಲ್ಲ.
ಅದನ್ನ ಇದು ಅಂಬಳಾಗ ಹೋಗಿ 5 ರೂಪಾಯಿ ಬಡ್ಡಿ ಹಂಗ್ ತಂದ 50,000 ಕಟ್ಟಿಸ. ನಂದು 20,000 ಕಂತ್ ಬಾಕಿ, ಈ ಅಮ್ಮನ್ 30,000.
ಈ 5 ರೂಪಾಯಿ ಬಡ್ಡಿ ಹೆಂಗ ಬೇರೆ ಪಕ್ಕದಳ್ಳಿಗಿಂದ ಸಾಲ ತಗೊಂಡ್ ಬಂದು ಆ ರೊಕ್ಕ ಕಟ್ಸಿದ ಮೇಲೆ ಈ ಒಮ್ಮಗ ಮದುವೆ ಮಾಡ್ಕೊಳಕ್ ಬಿಟ್ಟಾರ.
ಒಂದ್ ಸಣ್ಣ ಆಟ ಕೊಡ್ಸ್ಯಾರ ಅವ್ನ ಜೀವನಕ್ಕ. ಅದನ್ನ ಹೊಡೆದ್ರ ಮಾತ್ರ 2 ದಿನಕ್ಕೊಮ್ಮೆ ಅವನಿಗೆ ಡಯಾಲಿಸಿಸ್ ದುಡ್ಡು.
ಅವ್ರು ವಾರ ವಾರ ಬರ್ತಾರೆ ಸರ್, ಬಂದ್ ಬಂದು ಕೇಳ್ತಾರೆ ಸರ್. ನಾವು ಕಟ್ಟಂಗಿಲ್ಲ, ದುಡಿಯಂಗಿಲ್ಲ, ಇಬ್ರು ಮನ್ಯಾಗ ಆಗ್ಬಿಟ್ಟಿವಿ ಅಂದ್ರೆ ಕೇಳಂಗಿಲ್ಲ ಸರ್.
ಮತ್ತೆ ಹೊಲ ಮಾರಿ ಕಟ್ಟಿದ್ವಿ.
ಎಷ್ಟು ಎಕರೆ ಮಾಡಿದೆ ಹೊಲನ?
1.5 ಎಕರೆ ಮಾರಿ.
1.5 ಎಕರೆ. ಎತ್ತು ಅವರ ಬಿಸ್ತಿದ್ರ ಬಂದು?
ಆಕಳ ಬಿಸಿಲ್ ಸರ್, ಎತ್ತು ನಮ್ಮ ಯಾರು ಬಿಟ್ಕೊಟ್ಟಲ್ಲ ಸರ್. ಎಂತ ಎತ್ತ ಕಟ್ಟಿರ್ ನೀವ್ ಅನ್ನೋದು. ಆಕಳಕ್ ಮಾತ್ರ ಒಂದ್ ಆಕಳ ಮಾರಿದ್ರೆ ಅದಷ್ಟು ಸಾಲ ತೀರಲ್ಲ ಅನ್ನೋದು ಸರ್.
ಎಷ್ಟ್ ಕುರಿ ಮಾರಿ ಕಟ್ಟಿದ್ದೆ?
2 ಕುರಿ ಮಾರಿದ್ದೆ.
2 ಕುರಿ ಮಾರಿ ಶಾಲಿ ಓದೋ ಹುಡುಗನ್ ಬಿಡಿಸಿ ಸಂಘ ಕಟ್ಟಕ್ಕಾಗಿನ ದುಡಿಯಕ್ ಕಳ್ಸಿ.
20,000 ರೂಪಾಯಿ ಒಂದೊಂದು.
ನಮ್ದು 3 ಎಕರೆ ಇದ್ರು 1.5 ಮಾರಿ.
ಈಗ 1.5 ಎಕರೆ ಮಾರಿ ಸಂಘ ದುಡ್ಡು ಕಟ್ಟಿ
ಕಟ್ಟಿವ್ರಿ.
ಇಲ್ಲ, ನಿನ್ ಗಂಡನ ಫೋನ್ ನಂಬರ್ ಕೊಡು, ನಮ್ ಕಟ್ಟಿ ಮೇಲೆ ನಿನ್ ಮದ್ವೆ ಆಗ್ಬೇಕು ಬೇಡ, ಕ್ಲಿಯರ್ ಮಾಡಿದ್ರ ಮದ್ವೆ ಆದ್ರೆ ಚೆನ್ನಾಗ್ ನಮಗಿಲ್ಲ ಅಂದ್ರೆ ನಿನ್ ಗಂಡನವ್ರಿಗೆ ಬರ್ತೀವಿ, ಅಲ್ಲಿ ನಿಂದೆ ಮರ್ಯಾದೆ ಹೋಗೋದು.
ನೀವು ಸಂಘದಾರಲ್ಲಮ್ಮ, ನಿಂದು 8,000 ರೂಪಾಯಿ ಬಾಕಿ ಐತಿ, ಕಂತು ಬಾಕಿ ಮತ್ತೆ ಆಗೈತಿ, ನೀನ್ ಕಟ್ಲೇಬೇಕು ಅಂದ್ರು.
ಹೊಲ್ದಾಕ ಬರ ನಮ್ಮ ಹತ್ರ ದುಡಿಯಕ್ ಹೋಗಿರ್ತಿದ್ವಲ್ಲ, ಅಲ್ಲಿಗೆ ಬರ.
ನಮ್ಮ ಅಪ್ಪಾಜಿ ಸ್ಟೇಷನ್ ಕರ್ಕೊಂಡ್ ಹೋಗ್ತೀವಿ, ನಿನ್ನ ಆಧಾರ್ ಕಾರ್ಡ್ ನಿಮ್ಮ ಅಪ್ಪಾಜಿ ಆಧಾರ್ ಕಾರ್ಡ್ ಕೊಡು, ರೇಷನ್ ಕಾರ್ಡ್ ಕೊಡು, ಅವ್ನ್ ಬ್ಲಾಕ್ ಮಾಡ್ತೀವಿ ನಾವು.
ಇನ್ಸೂರೆನ್ಸ್ ಮುಡ್ಕೊಂಡ್ರ ಎಲ್ಲ ಮುಡ್ಕೊಂಡ್ರ ಧರ್ಮಸ್ಥಳ ಸಂಘದಾಗ
ಕೊಡ್ಬೇಕು. ಅದ್ ನೋಡ್ಲಾರ್ದ ನಮ್ಮ ಅಮ್ಮ ಕೂಡ ಹತ್ತಾಳ ಸರ್ ಎಷ್ಟೋ ಸಲ. ಉಳಿತಾಯ ಕಟ್ಟಿಲ್ಲ ಅಂದ್ರೆ ಉಳಿತಾಯ ಕೂಡ ನೀವ್ ಯಾಕೆ ಕಟ್ಟಿಲ್ಲ, ನಿನ್ ಕಟ್ಬೇಕು ಅದನ್ನ ಉಳಿತಾಯ ಅಂತ ಕೂಡ ಬಂದೇಳ.
ನಮ್ಮ ಉಳಿತಾಯ ಹಣ ಎಷ್ಟೆಷ್ಟೈತಿ ಏನಿಲ್ಲ, ಯಾರ ಅಕೌಂಟ್ ಹಾಕಿರಿ, ಅಕೌಂಟ್ ಕೊಡ್ರಿ.
ಈಗ ನಿನ್ ಮಗ್ಗ ಏನಾಗಿತ್ತಮ್ಮ?
ಕಿಡ್ನಿ ಫೇಲ್ ಆಗ್ಯಾವ್ರಿ.
ಕಿಡ್ನಿ ಫೇಲ್ ಆಗಿ
2 ಫೇಲ್ ಆಗ್ಯಾವು ಹಾಕ್ಸ್ ಅಂತ ಹೇಳ್ತಾರೆ.
ಪೊಲೀಸ್ ಮಹಾನಿರ್ದೇಶಕರು ಪ್ರತಿಯೊಂದು ಸ್ಟೇಷನ್ಗೆ ಆದೇಶ ಹೊರಡಿಸಿದ್ದಾರೆ.
ನಾನ್ ಕಟ್ಟಲ್ಲ, ನನ್ ಸಾಲನೂ ಬೇಡ, ಆ ಸಂಘನ ಬೇಡ ಅಂತ ನಮ್ಮ ಅಪ್ಪಾಜಿ ಕೇಳಿದ್ರೆ ನಮ್ಮ ಅಪ್ಪಾಜಿ ಕೊಟ್ಟಿಲ್ಲ ಸರ್ ಅದು.
ನಂದ ಕಿಡ್ನಿ ಕೊಡಕ ನನ್ನ ಕರ್ಕೊಂಡ್ ಹೋಗಿದ್ರು ನಮ್ಮ ಮಗ್ಗ.
ಅನ್ಯಾಯಕ್ಕೊಳಗಾಗಿ ಈ ರೀತಿ ತುಳಿತಕ್ಕೊಳಗಾಗಿ ನೀವು ಮುಂದೊಂದಿನ ಈ ಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಳಿ. ಧರ್ಮಸ್ಥಳದ ಧರ್ಮಾಧಿಕಾರಿ ಬಡ್ಡಿ ಪೂಜ್ಯರೇ, ಈ ರೀತಿ ಬಡವ್ರ ಮನೆಯನ್ನೆಲ್ಲ ಹಾಳು ಮಾಡ್ಕೊಂತ ಹೋದ್ರೆ ಮುಂದೊಂದು ದಿನ ರಕ್ತಕಾರಿ ಸಾಯ್ತೀರಿ ನೀವು. ಆ ಪರಿಸ್ಥಿತಿ ಮಂಜುನಾಥ ಸ್ವಾಮಿ ಮಾಡ್ತಾನ. ಕೋಡಹಳ್ಳಿ ಅಂತ ಹೇಳಿ ಈ ಊರು, ಇವರು ಕೆ ಕೋಡಹಳ್ಳಿ, ಇವರು SKDRDP ಅಲ್ಲಿ ಇದು ಸಂಘ ಅಮೌಂಟ್ ತಗೊಂಡಿದ್ರು. ಇವ್ರ ಯಜಮಾನರು ಆಕ್ಸಿಡೆಂಟ್ ಆಗಿ ಕಾಲ್ ಸ್ಟೀಲ್ ರಾಡ್ ಹಾಕ್ಸಿದ್ದಾರೆ, ಆಪರೇಷನ್ ಆಗಿ ಮಲ್ಕೊಂಡಿದ್ದಾರೆ. ಈ ಮನೆಯಲ್ಲಿ ದುಡಿಯಂತರಿಲ್ಲ. ಇಲ್ಲ ನಾವು ಆರಾಮಾದ್ಮೇಲೆ ಕಟ್ತೀವಿ ಅಂತಂದು ಹೇಳಿದ್ನಪ್ಪ ಅಂದ್ರೆ ಬಿಡ್ತಾ ಇಲ್ಲ. ನೀವು ಸಂಘ ಕಟ್ಟಲೇಬೇಕು ಅಂತಂದೇಳಿ ಇವರಿಗೆ ಭಾಳ ಬಂದು ಬಂದು ಟಾರ್ಚರ್ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿ ಟಾರ್ಚರ್ ಮಾಡ್ತಾ ಇದ್ದಾರೆ ಅಂತಂದೇಳಿ ಅವ್ರ ಬಾಯಿಂದನೇ ಎಕ್ಸ್ಪ್ಲೇನ್ ಮಾಡ್ತಾರ, ಕೇಳಿ.
ಅವ್ರು ವಾರ ವಾರ ಬರ್ತಾರೆ ಸರ್, ಬಂದ್ ಬಂದು ಕೇಳ್ತಾರೆ ಸರ್. ನಾವು ಕಟ್ಟಂಗಿಲ್ಲ, ದುಡಿಯಂಗಿಲ್ಲ, ಇಬ್ರು ಮನ್ಯಾಗ ಆಗ್ಬಿಟ್ಟಿವಿ ಅಂದ್ರೆ ಕೇಳಂಗಿಲ್ಲ ಸರ್.
ವಾರ ಬಂದನ್ ಸರ್, ಕಟ್ಟೆ ತಿರ್ಬೇಕು, ಯಾವ್ದೇ ಕಾರಣಕ್ಕೂ ನಿಂದ್ರಸಂಗಿಲ್ಲ ಅಂತ ಹೇಳ್ತಾರೆ ಸರ್.
ತೀರ್ಬೇಕಂತ ಹೇಳ್ತಾರೆ.
ಹ್ಮ್.
ಈಗ ಮಗ ಕೂಡ ಶಾಲೆಗೆ ಬಿಟ್ಟು ಬೆಂಗಳೂರಿಗೆ ಕಳ್ಸಿವಿ ಸರ್. ಆ ಹುಡುಗನ ಅಡ್ಮಿಷನ್ ಮಾಡ್ಸಕ್ ಹೋಗಿ ಆಕ್ಸಿಡೆಂಟ್ ಆಗೈತೆ ಸರ್ ಬೊಮ್ಮನಾಗ.
ಓದೋ ಹುಡುಗನ ಕಳ್ಸ್ಯಾರ.
ಈಗ ಶಾಲಿ ಓದೋ ಹುಡುಗನ್
ಹ್ಮ್ ಹ್ಮ್
ಹುಡುಗ
ಬಿಡಿಸಿ ಸಂಘ ಕಟ್ಟಕ್ಕಾಗಿನ ದುಡಿಯಕ್ ಕಳ್ಸಿದ್ರಿ.
ಹ್ಮ್ ಹ್ಮ್
ಹ್ಞೂ ರೀ.
ದುಡಿಯಕ್ ಕಳ್ಸ್ಯಾರ ಸರ್. ವಾರ ವಾರ ಏನು SLC
ಎಷ್ಟನೇ ಕ್ಲಾಸ್ ಓದ್ತೈತಿ ನಿನ್ ಮಗ?
SLC ಪಾಸ್ ಆಗಿತ್ತು ಸರ್.
ಮುಗ್ಸ್ಯಾರ ಸರ್, ಇನ್ನು ಫಸ್ಟ್ ಇಯರಿಗೆ ಹಚ್ಚಕ್ ಹೋಗಿದ್ದೆ ಸರ್.
ಬೆಂಗಳೂರಿಗೆ ಹೋಗ್ಯಾನ.
ಫಸ್ಟ್ PUC ಹಚ್ಚಕ್ಕೆ ಹೋಗಿದ್ವಿ.
ಫಸ್ಟ್ PUC admission ಮಾಡ್ಸಕ್ ಹೋದಕ್ಕ
ಮಾಡ್ಸಕ್ಕೆ ಹೋಗಿ ಯಾಕಂದ್ರೆ
ಹೋದಾಗ
ನಿಮಗೆ ಈ ರೀತಿ ಆಕ್ಸಿಡೆಂಟ್ ಆದಕ್ಕೆ ಸಂಘಕ್ಕೆ ದುಡ್ಡು ಕಟ್ಟಕ್ ಆಗ್ಲಿಲ್ದಕ್ಕೆ ನಿನ್ ಮಗನ್ನ ದುಡಿಯಕ್ಕಾಗಿನ ಕಳಿಸಿದ್ರಿ.
ಬೆಂಗಳೂರಿಗೆ ಕಳ್ಸಿ ಸರ್. ಈಗ 2 ತಿಂಗಳು ಆಯ್ತು ಸರ್.
ಹಾ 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 ಹಾ.
ಶಾಲೆಗೆ ಹೋಗಲ್ಲ ಅಂತ ಅವನು ಶಾಲೆಗೆ ಓದಕ್ಕೆ ನಮಗೆ ಇಲ್ಲಿ ಪ್ರೈವೇಟ್ ಸಂಘದಾಗ ಮಾಡ್ಕೊಂಡ್ರು, ಅವರು ಬಿಡಂಗಿಲ್ಲ.
ಹುಬ್ಬಳ್ಳಿಯಾಗ 1 ತಿಂಗಳು ಇದ್ದು ಬಂದೆ ಸರ್. ಅಲ್ಲೇ ಟೈಮ್ ಆಗಿಬಿಟ್ಟತ್ತಲ್ಲ ಅಡ್ಮಿಷನ್ ಮಾಡ್ಸಕ್ಕೆ, ತಿಂಗಳ ಆಗಿಬಿಟ್ಟತ್ತಲ್ಲ.
ಹಂಗಾಗಿ ಹುಡುಗನ ಅಲ್ಲಿ ಕಳ್ಸಿ ನೋಡ್ರಿ. ಈ ಕಟ್ಕೊಂಡು 3 ತಿಂಗಳ ಕಟ್ಟೋದು
ನೀವು ಈ ರೀತಿ ನಮಗೆ ಆಕ್ಸಿಡೆಂಟ್ ಆಗೈತಿ, ಹಿಂಗೆಲ್ಲ ನಮಗೆ ದುಡಿಯೋರಿಲ್ಲ, ನಾವು
ಅಂತ ಹೇಳಿ
ಹೇಳಿ ಸರ್, ಇಷ್ಟು ದಿನ ನಿಂತಾರ ಸರ್.
ಆರಾಮ ಆದ್ಮೇಲೆ ಕಟ್ತೀವಿ ಅಂತ ಹೇಳಿದ್ರಿ.
ಹೇಳಿ ಸರ್, ಈಗ 3-4 ತಿಂಗಳು ನಿಂತಾರ ಸರ್.
ಕಟ್ತೀವಂತ ಅಲ್ರಿ, ನಾವು ಬಿದ್ದ ಇಲ್ಲಿದ್ದ ಒಟ್ಟ ಕಟ್ಟಿಲ್ಲ, ನಾವು
ಈಗ ಮತ್ತೆ ಬರಕಚ್ಚಾರ ಸರ್.
ಹ್ಮ್ ಹ್ಮ್ ಹ್ಮ್
ಕಟ್ಟಿಲ್ಲ. ಅವ್ರು ಕಟ್ಟಿತಿರ್ಬೇಕಂತ ಬಂದರು.
ಕಟ್ಟಿಲ್ಲ, ಇವಾಗ ಬರಕಚ್ಚಾರ.
ಆರೋಗ್ಯ ಕಾರ್ಡ್ ಇದ್ರೆ ಹೇಳ್ರಿ, ನಾವು ಏನಾರು ಒಟ್ಟು ಪರಿಹಾರ ಇದ ಹಿಂಗೆ ಮಾಡ್ತೀವಿ ಅಂದ್ರೆ.
ಹ್ಮ್
ಆಧಾರ್ ಕಾರ್ಡ್ ಆಧಾರ್ ಇದನ್ನ ತಗೊಂಡಲ್ಲ ಆರೋಗ್ಯ ಕಾರ್ಡ್.
ಈಗ ಗಂಡು ಮಕ್ಳ ಸಂಘದಾಗ ಬಂದತ್ ಸರ್ ಲಾಭಾಂಶ 2700 ಚಿಲ್ಡ್ರ ಬಂದತ್ತೇನ್ ಸರ್.
ಹ್ಞೂ ಹ್ಞೂ
ಈಗ ಯಾರಿಗೂ ಬಿಟ್ಕೊಡೋಲ್ರಿ, ಇವ್ರದೊಂದ ಸಾಲ ಇರೋದಕ್ಕೆ.
ಇನ್ನು ಉಳ್ಕೆರೆಲ್ಲ ಸಂಘ ಬಿಟ್ಟಾರ, ನಾನು ಒಬ್ಬನ ಕಟ್ಕೊಂತ ಹೋಗಕತ್ತೀನಿ.
ಈಗ 6 ಜನ 8 ಜನ ಅದಾರ ಸರ್. ಈಗ ಇನ್ನು ಉಳ್ಕಿದವ್ರಿಗೆ ಯಾರಿಗೂ ಕೊಡವಲ್ರಿ ಅದು ಲಾಭಾಂಶ ಬಂದದ್ದು.
ಹಿಂಗ ಆಕ್ಸಿಡೆಂಟ್ ಆದಾಗಿದ್ದ ಒಟ್ಟ ಕಟ್ಟಿಲ್ರಿ, ಕಟ್ಟಿತಿರಕಂತ ಹೇಳಕತ್ತಾರ.
ಹ್ಮ್ ಹ್ಮ್.
ಆರೋಗ್ಯ ಕಾರ್ಡ್ ತಗೊಂಡ್ರೆ ಹೇಳಪ್ಪ, ನಾವು ಇದು ಮಾಡ್ತೀವಿ ಒಟ್ಟ ಅಂತ ಹೇಳ್ತಾರೆ.
ಈಗ ಅವ್ರ ದುಡ್ಡು ಎಲ್ಲರದ್ದು, ಅವ್ರೆಲ್ಲರ ದುಡ್ಡನ್ನು ಇವ್ರ ಸಾಲ ಮುರಿತೀವಿ ಅಂತ ಹೇಳ್ತಾರೆ ಸರ್. ಅವ್ರೆಲ್ಲರೂ ಹೆಂಗ್ ಒಪ್ತಾರೆ ಸರ್?
ನೋಡಿದ್ರೆ ಇನ್ಸೂರೆನ್ಸ್ ಮುರ್ಕೊಂಡ್ರೆ ಎಲ್ಲ ಮುರ್ಕೊಂಡ್ರೆ ಧರ್ಮಸ್ಥಳ ಸಂಘದಾಗ.
ಈಗ ಇವ್ರ ಜೊತೆಗಿರೋಂಥವ್ರು
ಹ್ಞೂ
ಅವ್ರೆಲ್ಲ ಬಂದಾರ, ಇವ್ರ ಸಾಲನ ಮುರಿತೀವಿ ಅಂತಾರೆ ಸರ್.
ದುಡ್ಡೆಲ್ಲ ಇವ್ರು ತಾಂದ್ರ ಸಾಲದ್ ಮುರಿತೇವೆ ಅಂತ ಅವರಿಗೆ ನಿಲ್ಸ್ಯಾರ.
ಮುರಿತೀವಿ ಅಂತಾರೆ ಏನ್ ಸರ್,
ಹಾಂ, ಅವ್ರಿಗೆ ಕೊಟ್ಟಲ್ರಿ.
ಹ್ಮ್
ಅವ್ರಿಗೆ ಕೊಟ್ಟಲ್ಲ ಸರ್.
ಸಂಘದಾರ್ದು
ಹಾಂ
ಹ್ಮ್ ಹ್ಮ್
ಉಳಿಕಿದಾರ್ದು ಉಳಿತಾಯ ದುಡ್ಡು ಇವ್ರ ಸಾಲಕ್ಕೆ ಮುರಿತೀವಿ.
ಹ್ಞೂ
ಹ್ಮ್ ಹ್ಮ್.
ಕಂತ ಬರ್ತೈತಿ.
ಇಲ್ಲ, ನೀವು ಹೆದರ್ಬೇಡ್ರಿ.
ಹ್ಞೂ
ಅದಕ್ಕ ನೀವು ಆರಾಮಾದ್ಮೇಲೆ ಕಟ್ಟುವಂತ್ರಿ.
ಹ್ಞೂ
ಬ್ಯಾಂಕ್ನವರು ನೀವು ಆರಾಮಲ್ಲದ್ರು ನೀವು ಹಾಳಾಗಿ ಹೋದ್ರು ಕಟ್ಟಂತ ಯಾವ ನಿಯಮನೂ ಇಲ್ಲ.
ಹೌದು.
ನೀವು ಆರೋಗ್ಯವಾಗಿ ಆದ್ಮೇಲೆ ಕಟ್ಟುವಂತ್ರಿ.
ಹ್ಞೂ
ನೀವ್ ಎಷ್ಟು ಕಟ್ಟಿರಿ ಏನಿಲ್ಲ ಅಂತಂದೇಳಿ ಎಲ್ಲ ಒಂದು ಲೆಕ್ಕ ಕೇಳ್ಕೇಳ್ರಿ.
ಹ್ಞೂ ರೀ.
ಆ ಲೆಕ್ಕಕ್ಕ ನೀವು ಕಟ್ಬೇಕಾದ್ರ ನೀವು ಕಟ್ರಿ, ಅವರು ನಿಮಗೆ ಕೊಡ್ಬೇಕಾದ್ರ ನೀವು ಇಸ್ಕೊಳ್ರಿ.
ಹಾಂ ಹ್ಞೂ ಹ್ಞೂ
ಆರಾಮ್ ಆಗಲ್ಲಿವರೆಗೇನು ನೀವು ಯಾವುದೇ ಟೆನ್ಷನ್ ಮಾಡ್ಕೋಬೇಡ್ರಿ.
ಹ್ಞೂ ರೀ. ಹ್ಞೂ
ಆರಾಮಾಗ್ರಿ.
ಬಡ್ಡಿ ಬೀಳ್ತೈತಂತಾರ ಸರ್.
ಆರಾಮ ಆದ್ಮೇಲೆ
ಬಡ್ಡಿ ಭಾಳ ಆಕತ್ ನೋಡ್ರಿ, ನಿಮಗೆ ಬಿಟ್ಕೊಂಡ್ರೆ
ಹ್ಞೂ
ಬಟ್ ಅದನ್ನ ಆಮೇಲೆ ಯೋಚನೆ ಮಾಡೋಣ.
ಅಜ್ಜಿ ಆಕತ್ ಅಂತಾರ ಸರ್.
ಹ್ಞೂ ಹ್ಞೂ ಆಯ್ತು.
ನಾವಿರ್ತೀವಿ, ಸೌಜನ್ಯ ಹೋರಾಟಗಾರರು ನಿಮ್ ಜೊತೆಗೆ ಇರ್ತೀವಿ.
ಹ್ಞೂ
ನೀವು ಆರೋಗ್ಯವಾಗಿ ಆದ್ಮೇಲೆ ನನ್ನ ನಂಬರ್ ತಗೊಳ್ರಿ, ನೀವು ನನಗೆ ಫೋನ್ ಮಾಡ್ರಿ.
ಹ್ಞೂ ಹ್ಞೂ ಹ್ಞೂ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೋಗಳಿ ಗ್ರಾಮದ ಹತ್ತಿರ ಕೋಡಿಹಳ್ಳಿಯಲ್ಲಿ ಈ ಅಮ್ಮನವರು ಈ SKDRDP ವತಿಯಿಂದ ಸಾಲ ತಗೊಂಡಿದ್ರು. ಆ ಸಾಲನ ಯಾವ ರೀತಿ ತೀರ್ಸ್ಯಾರ ಅಂತಂದೇಳಿ ಈ ಅಮ್ಮ ವಿವರಣೆಯಾಗಿ ಹೇಳ್ತೈತಿ, ಕೇಳ್ರಿ.
ನಮ್ದು ಸಾಲ ಮುಂಚೆಗ ನಾನು 1 ಲಕ್ಷ ತಗೊಂಡಿದ್ರಿ.
ಹ್ಮ್
ಆ 1 ಲಕ್ಷ ಕಟ್ಕೊಂತಲ್ಲಿ ಹೋದೆ. ನಮ್ಮ ಮನ್ಯಾಗ ಗಂಡ್ ಮಕ್ಳಿಗೆ ಆರಾಮಿಲ್ದಂಗ ಆತ್ರಿ, ಕಿಡ್ನಿ ಸಂಬಂಧ ಅಂತ ಬಂತು.
ಹ್ಮ್
ಅವ್ರನ್ನ ಆಸ್ಪತ್ರೆಗೆ ಹಾಕಿದ್ವಿ Davanagere.
ಹ್ಮ್ ಹ್ಮ್.
ಅಲ್ಲಿ 1.5 ಲಕ್ಷ ಆತು ಸರ್.
ಆಸ್ಪತ್ರೆ 1.5 ಲಕ್ಷ ಆಯ್ತು.
1.5 ಲಕ್ಷ ಕಟ್ಟಾಕ ತೊಂದ್ರೆ ಆಗ್ಬಿಡ್ತು.
ಹ್ಮ್ ಹ್ಮ್
ನನ್ ಕೈಯಾಗ ದುಡ್ಡು ಇದ್ದಿಲ್ಲ, ಇದ್ರಾಗೇನೋ ಕಟ್ಕೊಂತ ಹೋಗ್ಬೇಕಲ್ಲ ಅಂತ.
ಹ್ಮ್
ಅದಕ್ಕೆ ಹೆಂಗ್ ಮಾಡೋಣ ಅಂದು ಈ ಹುಡುಗಿ ತಗೊಂಡಿದ್ದಿಲ್ಲ ಆ ಸಂಘದಾಗ.
ಹ್ಮ್ ಹ್ಮ್
ಅವ್ರು ತಗಾಲಿ
ಮಗಳಾಗ್ಬೇಕಮ್ಮ.
ಹಾ, ಮಾತಾಡ
ಮಗ.
ಆಗ್ಬೇಕ್ರಿ. ತಗೊಂಡಿದ್ದಿಲ್ಲ, ಅದಕ್ಕೆ ಆ ಹುಡುಗಿ ಕೇಳ್ದೆ, ಕೊಡ್ಸ್ತೀನಿ ತಗದಡ ಅಂದ್ರು, ಕೊಟ್ರಿ. ಅವಾಗ 1 ಲಕ್ಷ ತಗೊಂಡ್ವಿ. ಅದನ್ನ ದುಡ್ಡು ಹೋಗಿ ಆಸ್ಪತ್ರೆ ಕಟ್ಟಿ ಬಂದ್ವಿ. ಬಂದೇನ್ ಕಟ್ಕೊಂತಲೇ ಹೋಗಿವ್ರಿ. ಕಟ್ಕೊಂತ ಹೋದ್ವಿ. ಮತ್ತೆ ನನಗೆ ಎರಡು ಕಟ್ಟಕ್ಕಲ್ಲ, ತೊಂದ್ರೆ ಆತ್ರ ಸ್ವಲ್ಪ, ಒಬ್ಬಕ್ಕೆ ದುಡಿಯಕ್ಕೆ ಆಗಿ ತೊಂದ್ರೆ ಆತು, ಕಂತ್ ಬಾಕಿ ಆಗ್ಬಿಡ್ತು. ಈ ಹುಡುಗಿ ಮದಿ ಬಂತ್ರಿ, 38,000 ರೂಪಾಯಿ ಆ ಹುಡುಗಿದೈತಿ, ನಂದೊಂದ್ 25, 50,000 ಕಟ್ಟಿದೆ. ಎಲ್ಲ ಕಾರ್ ತಗೊಂಡೋಗಿ ನಮ್ಮ ಮದಿ ನಿಲ್ಲಿಸ್ತೀವಿ. ಅದ್ ಹೆಂಗ್ ಮದಿ ಮಾಡ್ತೀವಿ ಆ ಹುಡುಗಿ?
ಈಗ
ನಿನ್ನ ಗಂಡನ್ ಕೂಟ ನೀನ್ ಕಟ್ಸ್ಬೇಕನ್ನಾರ ಆ ಹುಡುಗಿ.
ಅಲ್ಲಮ್ಮ, ಅದನ್ನ ತಂಗಿ ಸ್ಟೇಟ್ಮೆಂಟ್ ಕೊಡ್ತೈತಿ. ನೀನ್ ಈಗ ಸಾಲ ಕಟ್ಟಿದೆಲ್ಲ, ಯಾವ ರೀತಿ ಕಟ್ಟಿದೆ ಅದನ್ನ?
ಅದನ್ನ ಇದು ಅಂಬಳಗ್ ಹೋಗಿ 5 ರೂಪಾಯಿ ಬಡ್ಡಿ ಅಂತಂದ 50,000 ಕಟ್ಟಿಸ. ನಂದು 20,000 ಕಂತ್ ಬಾಕಿ, ಈ ಅಮ್ಮನ್ 30,000.
ಕಂತು ಅಲ್ಲಿ ಇದನ್ ಮಾಡಿ ಕಟ್ಟಿದೆ.
ಕಟ್ಟಿದೆ. ಕಟ್ಟಿ ತಿರುಗಿ ಮತ್ತೆ ಕಟ್ಬೇಕಾತಲ್ಲ ಹುಡುಗಿ ಮದುವೆ ಆಗಿಂದ. ನಂದು ಮತ್ತೆ ಕಂತ್ ಬಾಕಿ, ಅದು ದೌರ್ಜನ್ಯ ಮಾಡೇ ಮಾಡಿರ. ಮತ್ತೆ ಹೊಲ ಮಾರಿ ಕಟ್ಟಿದೆ.
ಎಷ್ಟು ಎಕರೆ ಮಾರಿದೆ ಹೊಲನ?
1.5 ಎಕರೆ ಮಾರಿ.
1.5 ಎಕರೆ ಆ ಹೊಲ ಮಾರಿ SKDRDP ಸಂಘದಲ್ಲಿ ಕಟ್ಟಿದೆ.
ದುಡ್ಡು ಕಟ್ಟಿದ್ವಿ.
ಅವ್ರು ಒಟ್ಟ ನಿಮ್ಮನ್ನ ಕಟ್ಟೋರಿಗೆ ಬಿಡ್ಲಿಲ್ಲ.
ಅಯ್ಯ, ಹೊಲ ಮಾರಿ ಕಟ್ಟು, ಮನೆ ಮಾರಿ ಕಟ್ಟು ಅಂದ್ರು ಸರ್ ಅವ್ರು.
ಅವ್ರು ಬಂದು ಹೊಲನಾರ ಮಾರಿ ಕಟ್ಟು, ಮನೆನಾರ ಮಾರಿ ಕಟ್ಟು ಅಂದ್ರು.
ಎಷ್ಟ್ ಜನ ಬರ್ತಿದ್ರು ಅವರು?
ದಿನ ಯಾರು 5-6 ಜನನು ಬರೋರ್ ಸರ್ ಇರತನ. ಆ ಸುಭಾಷ್ ಸರ್ ಅಂತ ಬರ್ತಾರ, ಅವ್ರ ಹಂಗ ಮಾಡಾರ.
ಇಲ್ಲಿ ಹೋದ್ರ ಬಿಡ್ತದಲ್ಲ.
ಈ ಅಮ್ಮನ ಹೆಸರು ಮುಸ್ಮಾನ್ರ ಹೊಲ್ದಾಕ ಬರೋರ್ ಸರ್ ನಮ್ಮ ಹತ್ರ.
ಅವ್ರ ಹೊಲ್ದಾಗಿದ್ರು ಬಿಡ್ತದಲ್ ಬಿಡು ಸರ್.
ಹ್ಮ್ ಹ್ಮ್
ದುಡಿಯಕ್ ಹೋಗಿರ್ತಿದ್ವಲ್ಲ, ಅಲ್ಲಿಗೆ ಬರೋ.
ಆ ದೌರ್ಜನ್ಯದಿಂದ ಹಂಗೆಲ್ಲ ಮಾಡಿ ನಿಮ್ ಹೊಲ ಮಾರಿ ದುಡ್ಡು ಕಟ್ಸ್ಕೊಂಡ್ರು.
ಕಟ್ಸಿ ಹೊಲ ಮಾರ್ಯಾರ ಕಟ್ಟ, ಏನಾರ ಕಟ್ಟಮ್ ಗೊತ್ತಿಲ್ಲ ನಿಮ್ಗೆ.
ಸಂಪೂರ್ಣ ಅವ್ನ್ ಕರ್ಕೊಂಡ್
ಯಾರ್ ತಗೊಂಡ್
ಈಗ ನಿಮಗೆ ಎಷ್ಟು ಎಕರೆ ಜೀವನಾರ್ಥಕ್ಕೆ ಎಷ್ಟು ಎಕರೆ ಇತ್ತು ಹೊಲ?
ನಮ್ದು 3 ಎಕರೆ ಇತ್ರಿ, 1.5 ಮಾರಿದ್ವಿ.
ಬಿಟ್ಟದ್ವಲ್ಲ ಹೊಲ ಮಾರ್ದಾಗ.
ಈಗ 1.5 ಎಕರೆ ಮಾರಿ ಸಂಘ ದುಡ್ಡು ಕಟ್ಟಿರಿ.
ಕಟ್ಟಿವ್ರಿ. ಈಗ ಒಬ್ಬ ಮಗಳು ಮನ್ಯಾಗ ಅದಾಳ್ರಿ, ಅದು ಋತುವಾಗಿಲ್ಲ, ಕೊಟ್ಟಿಲ್ಲ. ಆ ಹುಡುಗಿ ಜೀವನ ಹಂಗ. ಈಗ ಒಬ್ಬ ಮಗ ಅದಾನ ಅತ್ತನ ಜೀವನ.
ಹ್ಮ್ ಹ್ಮ್
ಅವನಿಗೆ ಮಗ ಎರಡು ಹುಡ್ರದವ್.
ಹ್ಮ್ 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 ಬಡತನದ ಕುಟುಂಬ.
ಕುಟುಂಬ. ಅವನಿಗೆ ಅವನು ಒಟ್ಟು ಸಾಲ ಮಾಡಿದ್ ಸರ್. ಮತ್ತೆ ಅಲ್ಲಿ ಇದ್ನ ಮತ್ತೆ ಅವ್ರ ಅಪ್ಪಂದ ರಿಟರ್ನ್ ಆತು.
ಹ್ಮ್ ಹ್ಮ್
ಈ ಪಂಚಾಯತಿ ದುಡ್ಡು ಆಗ್ಲಿಲ್ಲ ಅಂದು ಈಗ ಆ ಮಗ್ಗ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆ ದುಡ್ಡು ಅವನು ಬಂದಾನ, ಅವ್ರು ತಿಂಗಳ ಮಾಡಂಗಿಲ್ಲ ಏನಲ್ಲ ಸರ್.
ಸಂಬಳ ಬರೋದ ಕಡಿಮೆ.
ಅಂತೂ ನಿಮ್ಮನ್ನು ಬಿಡ್ಲಿಲ್ಲ ಅವರು. ಹೊಲ ಮಾರ್ಸ್ಯಾರಾಗ್ಲಿ ದುಡ್ಡು ಕಟ್ಸ್ಕೊಂಡ್ಬಿಟ್ರು.
ಬಿಡ್ಲಿಲ್ಲ. ಹೊಲ ಮಾರಿ ಕಟ್ಟ, ಏನಾರ ಮಾರಿ ಕಟ್ಟ ಅಂದ್ರು ಸರ್ ನಮ್ಗೆ.
ನಿನ್ನ ಹೆಸರೇನಮ್ಮ?
ಮಹೇಶ್ವರಮ್ಮ.
ಮಹೇಶ್. ಮಹೇಶ್ವರಂನವರು SKDRDP Dharmasthala ಸಂಘದಲ್ಲಿ ಅಮೌಂಟ್ ನ ಯಾವ ಪರಿ ಕಟ್ಟಿದ್ದಾರೆ. ಇದ್ದದ್ದು ಬಡತನದಲ್ಲಿ 3 ಎಕರೆ ಹೊಲ. ಆ 3 ಎಕರೆ ಹೊಲದಲ್ಲಿ 1.5 ಎಕರೆ ಹೊಲ ಮಾರಿ SKDRDP Dharmasthala ಸಂಘದವರು ದುಡ್ಡು ಕಟ್ಸ್ಕೊಂಡಿದ್ದಾರೆ. ಬಡ್ಡಿ ಪೂಜ್ಯರು ಇದನ್ನ ದಯಮಾಡಿ ಧರ್ಮಸ್ಥಳದ ಧರ್ಮಾಧಿಕಾರಿ ಬಡ್ಡಿ ಪೂಜ್ಯರೇ, ಇಂಥ ಬಡಪಾಯಿಗಳನ್ನ ಒಂದ್ ಸ್ವಲ್ಪ ಕಣ್ ತೆರೆದು ನೋಡಿ. ಧರ್ಮಸ್ಥಳ ಮಂಜುನಾಥ ನಿನಗಾಗ್ಲಿ ನಿಮ್ ಫ್ಯಾಮಿಲಿಗಾಗ್ಲಿ ಒಳ್ಳೇದ್ ಮಾಡ್ತಾನ. ನೀವು ಈ ರೀತಿ ಬಡವ್ರನ್ನೆಲ್ಲ ರಕ್ತ ಹೀರ್ಕ್ಯಂತ, ಈ ರೀತಿ ಬಡವ್ರ ಮನೆನೆಲ್ಲ ಹಾಳು ಮಾಡ್ಕ್ಯಂತ ಹೋದ್ರೆ ನಿಮಗೆ ಆ ಅಣ್ಣಪ್ಪ ಸ್ವಾಮಿ, ಆ ಮಂಜುನಾಥ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಈ ಪರಿಸ್ಥಿತಿ ನಿಮಗೆ ಮುಂದೊಂದು ದಿನ ರಕ್ತ ಕಾರಿ ಸಾಯ್ತೀರಿ ನೀವು. ಆ ಪರಿಸ್ಥಿತಿ ಮಂಜುನಾಥ ಸ್ವಾಮಿ ಮಾಡ್ತಾನ.
ಇದು ಒಂದಲ್ಲ, ಇಂಥವು ಪ್ರತಿ ಒಂದು ಹಳ್ಳಿಯಲ್ಲಿ ಈ ರೀತಿ ಮನೆ ಮಠ ಹಾಳು ಮಾಡ್ಕೊಂಡು ನಿಮ್ಮ ಇದಕ್ಕೆ SKDRDPಗೆ ದುಡ್ಡು ಕಟ್ಟಿದ್ದಾರೆ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ನೋಡಿ. ನಿಮಗೆ ಮಾನವೀಯತೆ ಅನ್ನೋದು, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದ್ನಪ್ಪ ಅಂದ್ರೆ ಇಂಥ ಬಡವ್ರನ್ನ ಒಂದ್ ಸ್ವಲ್ಪ ಕಣ್ ತೆರೆದು ನೋಡಿ. ನಿಮಗೆ ಆ ಮಂಜುನಾಥ ನಿಮಗೆ ನಿಜವಾಗ್ಲೂ ನಿಮಗೆ ಸಹಿಸಲ್ಲ ಅಂತಂದು ಹೇಳ್ತಾ, ಸೌಜನ್ಯ ಹೋರಾಟಗಾರರ ತಂಡದಿಂದ ಇವರು ಜಾಗೃತರಾಗಿ ಆ ಮನದಾಳದ ಮಾತನ್ನ ನಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ. ಇದನ್ನ ಜನ ಎಲ್ಲ ಎಚ್ಚೆತ್ಕೊಂಡು ಅವ್ರಿಗೆ ನೀವು ರೆಕಾರ್ಡ್ಗಳು ಕೇಳ್ರಿ. ನೀವು ಏನ್ ಎಷ್ಟು ಲೋನ್ ತಗೊಂಡಿರ, ಎಷ್ಟು ಯಾವ ಬ್ಯಾಂಕಿಂದ ಹಾಕಿದ್ದಾರೆ, ನೀನ್ ಸಂಘಕ್ಕೆ ಸೇರಿ ಎಷ್ಟು ವರ್ಷ ಆಗೈತಿ, ಅಲ್ಲಿಂದ ಇಲ್ಲಿವರೆಗೆ ನೀನ್ ನಮಗೆ ಎಷ್ಟು ಸಾಲ ಕೊಟ್ಟಿಯಪ್ಪ ಅಂತ ಸ್ಟೇಟ್ಮೆಂಟ್ ಕೇಳಿ. ಅಲ್ಲಿಂದ ಇಲ್ಲಿವರೆಗೆ ನೀನ್ ಬ್ಯಾಂಕಿಗೆ ಎಷ್ಟು ಕಟ್ಟಿಯ, ವಾರ ವಾರ ಎಷ್ಟು ಕಟ್ಟಿಯ, ನಂದು ಯಾವ ಅಕೌಂಟಿಗೆ ನೀವು ರೊಕ್ಕ ಹಾಕಕತ್ತೀರಿ ಅಂತಂದೇಳಿ ಅದ್ರ ಸ್ಟೇಟ್ಮೆಂಟ್ ಕೇಳಿ. ಅದಾದ್ಮೇಲೆ ಉಳಿತಾಯ ಖಾತೆ ಅವ್ರು ಯಾರ ಅಕೌಂಟಿಗೆ ಇಡ್ತಾ ಇದಾರೆ, ಅದು ನಿಮ್ಮ ಸಂಘದ ಒಬ್ಬ ಯಾಡ್ಮಿನ್ ಇರ್ಬೇಕು. ಆ ಯಾಡ್ಮಿನ್ಗಾಗಿ ನಿಮ್ಮ ಸಂಘದಲ್ಲಿ ಅಕೌಂಟ್, ನಿಮ್ಮ ಸಂಘದ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿ ಆ ಬುಕ್ ನಿಮ್ಮದು ಉಳಿತಾಯ ಖಾತೆ ಹಣವನ್ನ ಜಮಾ ಮಾಡಬೇಕು. ಅವರು ನಿಮ್ಮ ಖಾತೆ ಬುಕ್ ಹಣ ಜಮಾ ಮಾಡ್ತಾ ಇಲ್ಲ, ಅದು ಯಾರ ಅಕೌಂಟಿಗೆ ಜಮಾ ಮಾಡ್ತಾ ಇದಾರೆ ಅಂತ ಕೇಳಿ. ಆಮೇಲೆ LIC bond ಮಾಡಿಸ್ತಾ ಇದಾರೆ, ಆ ಬಾಂಡ್ ಎಲ್ಲಿ ಅಂತ ಕೇಳಿ. ಆ ಬಾಂಡ್ಗೆ ನೀವು ಎಷ್ಟು ಹಣ ಸಂದಾಯ ಮಾಡಿರಿ ಅಂತ ರಸೀದಿ ಕೇಳಿ. ಅದು ಎಲ್ಲ ಬಿಟ್ಟು ಈ ರೀತಿ ಎಲ್ಲ ವಂಚಿತರಾಗಿ ಈ ರೀತಿ ಎಲ್ಲ ಮನಿನೆಲ್ಲ ಹಾಳು ಮಾಡ್ಕೋಬೇಡ್ರಿ. ನಿಮಗೆ ಪೊಲೀಸ್ ಮಹಾನಿರ್ದೇಶಕರು ಸ್ಪಷ್ಟವಾಗಿ ಆದೇಶ ಹೊರಡಿಸ್ಯಾರೆ, ನಿಮ್ಮಂತ ಬಡವರಿಗೆ, ಅನ್ಯಾಯ ಆದಂತರಿಗೆ, ದೌರ್ಜನ್ಯಕ್ಕೊಳಗಾದಂತರಿಗೆ ನ್ಯಾಯ ಒದಗಿಸ್ಲಿಕ್ಕೋಸ್ಕರ ಪೊಲೀಸ್ ಮಹಾನಿರ್ದೇಶಕರು ಪ್ರತಿಯೊಂದು ಸ್ಟೇಷನ್ಗೆ ಆದೇಶ ಹೊರಡಿಸಿದ್ದಾರೆ. ನೀವಿಂತ ನೊಂದರರು ಯಾರೇ ಆಗ್ಲಿ, ದೌರ್ಜನ್ಯಕ್ಕೊಳಗಾದವರು ಯಾರೇ ಆಗ್ಲಿ, ನಿಮಗೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ನಿಮಗೆ ನ್ಯಾಯ ದೊರಕಿಸ್ಕೊಡಿ, ನ್ಯಾಯ ದೊರಕಿಸ್ಕೊಳ್ಳಿ. ನಿಮಗೆ ಒಂದ್ ಪಕ್ಷ ಆಗ್ಲಿಲ್ಲಪ್ಪ ಅಂದ್ರೆ ಸೌಜನ್ಯ ಹೋರಾಟಗಾರರ ಹೆಲ್ಪ್ ಲೈನ್ ನಂಬರ್ಗಳನ್ನ ನಾವೆಲ್ಲ ಡಿಸ್ಪ್ಲೇ ಮಾಡ್ತೀವಿ. ಆ ನಂಬರ್ಗಳಿಗೆ ಕರೆ ಮಾಡಿ ನಿಮಗೋಸ್ಕರ ನಾವು ಹೋರಾಡ್ತೀವಿ, ನಿಮಗೆ ನಾವು ಯಾವಾಗಲೂ ನಿಮ್ಮ ಬೆನ್ನಿಂದ ಇರ್ತೀವಿ ಅಂತಂದೇಳಿ ಹೋರಾಟಕ್ಕೆ ನಾವು ಸದಾ ಸಿದ್ಧ ಅಂತ ಹೇಳ್ತಾ ಈ ಮಾತನ್ನ ಈ ಅಮ್ಮಗೆ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಜೈ ಸೌಜನ್ಯ. ಈ ಅಮ್ಮನ ಮಗ 2 ಕಿಡ್ನಿ ಫೇಲ್ ಆಗಿ ಆಸ್ಪತ್ರೆಗಿದ್ರು 5-6 ಜನ ಬಂದು ಇವ್ರ ಮನೆಯಲ್ಲಿ ದೌರ್ಜನ್ಯ ಮಾಡೋದಕ್ಕೆ, ಆ ದೌರ್ಜನ್ಯ ತಾಳಲಾರ್ದರೆ ಇದು ಬಡತನಕ್ಕ ಏನೋ ಮರಿ ಸಾಕಿ ಜೀವನ ಮಾಡ್ತಿತ್ತು ಕುರ ಮರಿನ. ಅವರು ದೌರ್ಜನ್ಯ ಮಾಡೋದ್ರಿಂದ ಅವ್ರದ್ದೊಂದು ಇದನ್ನ ಟಾರ್ಚರ್ ತಾಳಲಾರ್ದನೆ ಆ ಮರಿಗಳನ್ನ ಮಾರಿ ಅವರಿಗೆ 39,000 ರೂಪಾಯಿ ದುಡ್ಡು ಕಟ್ಟೈತಿ. ಇನ್ನು 1,000 ರೂಪಾಯಿ ಐತೆ ಅಂತಂದು ಹೇಳೈತಿ. ಆ 1,000 ರೂಪಾಯಿ ಅಂತಂದು ಹೇಳಿದಾಗ ಮತ್ತೆ ಒಂದು ಸ್ವಲ್ಪ ದಿನ ಬಿಟ್ಟು ಬಂದು ಇನ್ನು 8,000 ನಿಂದು ಕಂತು ಬಾಕಿ ಐತಿ ಅಂತಂದು ಹೇಳಿ ಈ ಅಮ್ಮಗೆ ಹಿಂಸೆ ಕೊಡ್ಬೇಕಾರ ಈ ಅಮ್ಮ ನಮ್ಮನ್ನ ಸಂಪರ್ಕಿಸಿತು.
ಆ ಸಂಪರ್ಕಿಸಿದ ಮೇಲೆ ನಾವು ಅವ್ರಿಗೆ ಇಂತಿಂಥ ದಾಖಲಾತಿಗಳನ್ನ ಎಲ್ಲ ಕೇಳು, ನೀನ್ ಇಂಥ ದಾಖಲಾತಿಗಳನ್ನ ಕೇಳಿದ್ರೆ ಅವರು ನಿಮಗೆ ಇನ್ನು ರಿಟರ್ನ್ ಅಮೌಂಟ್ ಕೊಡೋರ ಆಗ್ತಾರ, ಅವನ್ನೆಲ್ಲ ಸ್ಟೇಟ್ಮೆಂಟ್ಗಳು ಕೇಳ್ರಿ ಅಂತಂದು ಅವ್ರಿಗೆ ಹೇಳಿದಾಗ ಈಗ 8 ದಿನದಿಂದ ಅವ್ರ ಮನೆಗೆ ಬಂದಿಲ್ಲ. ಇಷ್ಟು ಎಷ್ಟೋ ಜೀವಿಗಳು, ಎಷ್ಟೋ ಬಡಪಾಯಿಗಳು ಕರ್ನಾಟಕದಲ್ಲಿ ಮೂಲೆ ಮೂಲೆಗೂ ಮನೆ ಮನೆಗೂ ಇಂಥ ಬಡಪಾಯಿಗಳು ಇಷ್ಟೆಲ್ಲ ಮನೆ ಹಾಳು ಮಾಡ್ಕೊಂಡು ಅವ್ರಿಗೆ ದುಡ್ಡು ಕಟ್ತಾ ಇದಾರೆ. ಆದ್ರೆ ಅವ್ರ ಹಿಂಸೆ ಇನ್ನೂ ನಿಂತಿಲ್ಲ. ಇದು ಆದಷ್ಟು ಮಟ್ಟಿಗೆ ಬೇಗ ಇದು ಸರ್ಕಾರ ಎಚ್ಚೆತ್ಕೊಂಡು ಇದಕ್ಕೊಂದು ಶೀಘ್ರ ಪರಿಹಾರ ಹುಡುಕ್ಬೇಕಂತಂದೇಳಿ ಸೌಜನ್ಯ ಹೋರಾಟಗಾರರ ಪರವಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಸೌಜನ್ಯ ಹೋರಾಟಗಾರರ ತಂಡದಿಂದ SKDRDP Dharmasthala ಸಂಘದಲ್ಲಿ ಇವರಿಗೆ ಲೋನ್ ಕೊಟ್ಟು ಇವರಿಗೆ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟು ಯಾವ ರೀತಿ ದುಡ್ಡು ಉಸ್ಲಿ ಮಾಡ್ಯಾರ ಅಂತಂದೇಳಿ ಈ ಅಮ್ಮ ಪರಿಪೂರ್ಣವಾಗಿ ಹೇಳ್ತೈತಿ. ಆ ಪರಿಪೂರ್ಣ ವಿವರವನ್ನ ನಾವು ಈ ದಿನ ವಿಡಿಯೋವನ್ನು ಮಾಡ್ತಾ ಇದೀವಿ, ಕೇಳಿ. ಹೇಳಮ್ಮ, ಈಗ ನಿನ್ ಮಗ್ಗ ಏನಾಗಿತ್ತಮ್ಮ?
ಕಿಡ್ನಿ ಫೇಲ್ ಆಗ್ಯಾವ್ರಿ.
ಕಿಡ್ನಿ ಫೇಲ್ ಆಗಿತ್ತು.
ಎರಡು ಫೇಲ್ ಆಗ್ಯಾವು. ಹಾಕ್ಸ್ ಅಂತ ಹೇಳ್ತಾರ್ರಿ. ನಮ್ಗೆ ಹಾಕ್ಸೋದ್ ಎತ್ತಿ ಆಗಂಗಿಲ್ಲ. ನನ್ನ ಕರ್ಕೊಂಡೋಗಿ 20 ದಿನ ಅಡ್ಮಿಟ್ ಮಾಡಿದ್ರು ಬೆಂಗಳೂರಾಗ.
ಎಲ್ಲಮ್ಮ?
ಬೆಂಗಳೂರಾಗ ರಾಜನಗರ ಹಾಸ್ಪಿಟ್ಲಾಗ. ಅಲ್ಲಿ 20 ದಿನ ಅಡ್ಮಿಟ್ ಮಾಡಿದ್ರ ನನಗೆ ಕಂಟ್ರೋಲ್ ಆಗಲ್ಲ BP. BP control ಆಗಲ್ಕ ಹೆಂಗ
ನಿನಗೆ BP control ಆಗಲಿಲ್ಲ?
ನಂದ ಕಿಡ್ನಿ ಕೊಡಕ ನನ್ನ ಕರ್ಕೊಂಡ್ ಹೋಗಿದ್ರು ನಮ್ಮ ಮಗ್ಗ. ಅದಕ್ ಮತ್ತೆ ಅದು BP control ಆಗ್ಲದಕ್ಕ ಕಂಟ್ರೋಲ್ ಆಗ್ಲಿಲ್ಲ ಏನಲ್ಲ ಒಂದ್ ತಿಂಗಳ ತನ ಅಡ್ಮಿಟ್ ಮಾಡಿ ಮತ್ತೆ ಕಂಟ್ರೋಲ್ ಮಾಡಿದ್ರಿ. ಕಂಟ್ರೋಲ್ ಮಾಡಿ ಮತ್ತೆ ದೊಡ್ಡ ದೊಡ್ಡ ಡಾಕ್ಟರ್ ಬಂದು ಏನ್ ಹೇಳಿದ್ರು, ಬೇಡ ತಾಯಿಗ್ ಬಾರಿ ಇದೈತಿ ನಾಗರಾಜ, ಒಂದ್ ಕಿಡ್ನಿಗೆ ಕೆಲಸ ಮಾಡೋದಿಲ್ಲ ನೋಡೋಣ ಅಂದ್ರಿ. ಅದಕ್ಕ ಅದು ನಮಗೆ ಕಿಡ್ನಿನೂ ಸಿಗೋಲ್ ನನ್ ಮಗ್ಗ. ಅದಕ್ ನನ್ ಮಗ ತಲಿ ಕೆಡ್ಸಲ್ಲ. ಈಗ ದಿನಾ ಡೈಲಿಸಿಷನ್ ಹೋಗ್ತಾನ. ನೀ ಅವ್ನ ಫ್ರೆಂಡ್ಗಳು ಒಂದ್ ಸಣ್ಣ ಆಟ ಕೊಡ್ಸ್ಯಾರ ಅವ್ನ ಜೀವನಕ್ಕ. ಅದನ್ನ ಹೊಡೆದ್ರ ಮಾತ್ರ 2 ದಿನಕ್ಕೊಮ್ಮೆ ಅವನಿಗೆ ಡೈಲಿಸಿಷನ್ ದುಡ್ಡು.
ಎಲ್ಲಿ ಆಟೋ ಬೆಂಗಳೂರಾಗ?
ಬೆಂಗಳೂರಾಗ. ಅದು ಹೊಡಿಲಿದ್ರ ಅವನಿಗಿಲ್ಲ ಒಂದ್ ದಿನಕ್ಕೆ ಹೋಗ್ಲಿದ್ನಕ ಒಂದ್ ಕೈ ಕಾಲು ಬಾತ್ ಬರ್ತಾವ.
ಕೈ ಕಾಲು ಬಾವು ಬರ್ತಾವ.
ಏನ್ತಿ ಮಟ್ಟಿ ತತ್ತಿ ತಂದ್ ಕೊಡ್ತಾಳ, ತತ್ತಿ ತೊಳಿತೈತ ಹುಡುಗಿ. ತೊಳೆದು 5,000 ರೂಪಾಯಿ ಮನೆ ಬಾಡಿಗೆ ಕಟ್ಕೊಂತಾನ. ನಾನು ಇಲ್ಲಿ ಕೂಲಿ ಮಾಡಿ ಹಿಂಗೆಲ್ಲ ನಾನ್ ಮಾಡ್ಕೊಂಡ್ ಹೋಗ್ತೀನಿ.
ನೀವು SKDRDP Dharmasthala ಸಂಘದಾಗ ನೀವು ಸಾಲ ತಗೊಂಡಿದ್ದಮ್ಮ?
40,000 40,000 ತಗೊಂಡಿದ್ದೆ.
ಮಾತಾಡಮ್ಮ. 40,000 ತಗೊಂಡಿದ್ದೆ. ಅವ್ರು ಯಾವ ರೀತಿ ನಿಮಗೆ ತೊಂದರೆ ಕೊಟ್ರು?
ನಮಗೆ ಬಂದ್ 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 ಅವ್ರು ನೀವು ಕಟಕಮ್ಮ ಕಟಕಮ್ಮ ಅಂದ್ರಿ. ಅಂದಕ್ಕೆ ಏನ್ ಮಾಡಿದೆ, ನಾನ್ ಕಟ್ಕೊಂತ ಕಟ್ಕೊಂತ ಹೋದೆ. ಒಂದ್ ವಾರ 2 ವಾರ ಬಿಟ್ಟಿದ್ನ. ಬಿಟ್ಟಿಂದ ಅವ್ರ ಏನ್ ಮಾಡಿದ್ರು, ಇಲ್ಲಮ್ಮ ಬಿಟ್ಟಿ ಎಲ್ಲ ಬಿಟ್ಟಿ ಎಲ್ಲ ಕಂತು ಬಾಕಿ ಅಂದ್ರು. ಕಂತು ಬಾಕಿ ಅಕ್ಕ ಒಂದು ನಮ್ಮ ಹುಡ್ರು ನನ್ ಗುದ್ದಾಡಿದ್ರು, ನೀನ್ ಸಂಘದಾಗ ಹಿಂಗ್ ಸಾಲ ತಗೊಂಡ್ ಏನ್ ಮಾಡಿದೆ ಏನಲ್ಲವ, ಹಿಂಸೆ ಮಾಡ್ತಾರಲ್ಲ, ನಿನ್ ಮನೆ ನಿನ್ನ ಮರಿ ಅದಾವಲ್ಲ, ನಿನ್ನ ಮರಿ ಮಾರಿ ಸಾಲ ಕಟ್ಟಿಗೆ ಅಂದ್ರು. ನಾನ್ ಸಾಲ ಕಟ್ಬಿಟ್ಟೆ. ಇನ್ನು 1,000 ಉಳ್ದಿತ್ತು 40,000ದಾಗ.
ಅಲ್ಲಿ
ಇನ್ನು 1,000 ಉಳಿದ್ರೆ ಏನಂದ್ರು ಕಟ್ಟು ಕಟ್ಟು ಅಂದ್ರು. ಕ್ವಾಗ್ಲೇನ್ ಬರ್ತದ ನನ್ನ ಕಟ್ಸೇನಾಕ.
ಅವನ ಹೆಸರು ಏನಮ್ಮ?
ಶರಣ.
ಶರಣ.
ಶರಣ ಕೋಗ್ಲಕ್ ಬಂದು ದುಡ್ಡು ಕಟ್ಸಂತದ್ದ.
ಅವನ್ಗೆ ನಾನೇನಂದೆ, ಇನ್ನು 1,000 ಕೊಡಕಲ್ತಮ್ಮ, ನನಗಂದ್ ರೆಸಿಪ್ಟ್ ತಂದ್ ಕೊಡು, 1,000 ಈಗ ಇಸ್ಕೊಂಡ್ ಹೋಗು ಅಂದೆ.
ನೀನು ಎಸ್ ಕುರಿ ಮಾರಿ ಕಟ್ಟಿದ್ದೆ?
2 ಕುರಿ ಮಾರಿದ್ದೆ.
2 ಕುರಿ ಮಾರಿ 20,000 ಒಂದೊಂದು ಕುರಿ ಮಾರಿ ಅವರಿಗೆ ಶರಣಗ ಸಾಲ ಕಟ್ಟಿದೆ.
20,000 ರೂಪಾಯಿ ಒಂದೊಂದು. ಸಾಲ ಕಟ್ಟಿದೆ. ಕಟ್ಟಿದ್ನಲ್ಲಣ್ಣ, ಆತಲ್ಲ ಬಲ್ಲಿಗೆ. ಮತ್ತೆ ಕಂತು ಬಾಕಿ ಕಂತು ಬಾಕಿ ಅಂದ್ರೆ ಕಟ್ಟಿದೆ. ಕಟ್ಕೊಂತಲೇ ಹೋದೆ. ಈಗ ತಿರುಗಿ ಇತ್ತೀಚೆಗೆ ಹಿಂಗ್ ಕಟ್ಸ್ಕೊಳಕ್ ಬಂದಾರೇನೋ, ನಾನಾಗಿ ಮಕಕ್ಕ ಬಿದ್ರು ಅವ್ರು, ನೀವು ಸಂಘದಾರಲ್ಲಮ್ಮ, ನಿಂದು 8,000 ರೂಪಾಯಿ ಬಾಕಿ ಐತಿ, ಕಂತು ಬಾಕಿ ಮತ್ತೆ ಆಗೈತಿ, ನೀನ್ ಕಟ್ಲೇಬೇಕು ಅಂದ್ರು. ನಾನ್ ಕಟ್ಟಲ್ಲ.
ಅವಾಗ 40,000 ಐತೆ ಅಂದಾಗ ನೀನ್ ಕುರಿ ಮಾರಿ 39,000 ಕಟ್ಟಿದೆ, ನೀನ್ 1,000 ಉಳಿಸಿದ್ದೆ.
ಎಲ್ಲ ಕಟ್ಟಿದೆ. ಕಟ್ಟಿದೆ, ಉಳಿಸಿದ್ದೆ.
ಮತ್ತೆ ರಿಟರ್ನ್ ನೀನ್ ಕಂಡಾಗ ಕಂತು ಬಾಕಿ ಐತಿ 8,000 ಐತೆ ಅಂದ್ರ.
8,000 ಐತೆ ಅಂದ್ರು. 8,000 8,000 ಐತಿ, 8,000 ಐತಿ ಅಂತ ಬಂದ್ ಬಂದ ನನ್ ಕೇಳಾರು.
8,000 ಐತೆ ಅಂತ ಮತ್ತೆ ನಿಮಿಷ ಕೊಡೋದಕ್ಕೆ
ಹ್ಞೂನಮ್ಮ.
ಕೇಳಿದ್ ನಾನೇನಂದೆ, ನಾನ್ ಕಟ್ಟಲ್ಲ, ಅವನಿಗೆ ಕಟ್ಟಿನ, ಅವ್ನ್ ಹಿಡ್ಕೊಂಬರ್ರಿ ನಾನ್ ಕಟ್ಟತ್ನಿ ಅಂದೆ. ಅವ್ರ ಏನಂದ್ರು, ನಾವ್ಯಾಕೆ ಹಿಡ್ಕೊಂಬರನಮ್ಮ, ನೀನೇ ಹಿಡ್ಕೊಂಬಂದ್ ಕಟ್ಟು ಅಂದ್ರು.
ಹ್ಮ್ ಹ್ಮ್ ಹ್ಮ್
ನೀನ್ ಹಿಡ್ಕೊಂಬ ಅಂದ್ರು. ನಾನ್ 2 ಸಲ ಕೊಗಳಿಗೆ ಹೋಗಿದ್ರಿ, ಸಿಕ್ಕದ್ದ ಅವನು.
ಹ್ಮ್ ಹ್ಮ್
ಸಿಕ್ಕಾಗ ಅವನು ಹೇಳಿದ ಅವ್ರಿಗೆ, ಆ ಯಮ್ಮನ್ ಮಂತ್ಯಕ್ ಹೋಗಿ ಕೇಳ್ಬೇಡ್ರಿ, ಆ ಯಮ್ಮನ್ ಸಮಸ್ಯೆ ಐತಿ, ನಾನ್ ಕಟ್ಕೊಂತೀನಿ ಅಂತ ಹೇಳಿದ್ನೈತೆ.
ಹ್ಮ್ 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 ಹ್ಮ್
ಅವ್ರು ಹೇಳಿದ್ರ ಅವ್ರು ಕೇಳಿಲ್ರಿ. ಕೇಳದಕ್ಕ ನನ್ ಬಂದ್ ಬಂದ್ ಕೇಳಾರ, ನಾನ್ ಸುಮ್ನೆ ಬಿಟ್ಕೊಂಡ ಬಿಟ್ಟೆ, ನಾನ್ ಕಟ್ಟೆ ಅಲ್ಲ.
ಇನ್ನು ಕೊಟ್ಟಂದ್ರೆ ಮತ್ತೆ
ಮೊನ್ನೊಂದ್ಸಲ ಹಿಂಗ ಯಾರ ಒಂದಿಬ್ರು ಹಿಂಗ ಅವ್ರ ಯಾರನ್ನಂತ ಗೊತ್ತಿಡಕಣ, ನಾವು ಸಂಘದವ್ರು ಒಬ್ಬೊಬ್ರು ಒಬ್ಬರು ಒಂದ್ ವಾರ ಬರ್ದ ಬರ್ತಾರ.
ಹ್ಞೂನಮ್ಮ
ಇಲ್ಲಮ್ಮ ನಿಂದನು 8,000 ಐತಿ, ಹೆಚ್ಚಿಗೆ ಆಕೈತಿ, ನೀನ್ ಕಟ್ಟು ಅಂದ್ರು.
ಹ್ಮ್
ಬೇಕಾದ್ರೆ ಈ ಮನೆಯವ್ರ ಯಾರಿಲ್ರ, ಅವ್ರ ಮಂತೆಲ್ಲ ಕೇಳಿದ್ರ, ಅವ್ರ ಇದ್ರೊಳ ಗಣ್ವಾಗಿದ್ದ.
ಹ್ಞೂನಮ್ಮ
ಇಲ್ಲ ನಾನ್ ಕಟ್ಟಲ್ಲ, ನಾನ್ ಅವ್ರನ್ನ ಕರ್ಕೊಂಬ ಕಟ್ಟದ್ನಿ, ನಾನ್ ನನ್ ಮಕ್ಳು ಕಳಿವಿಲ್ಲೇ, ನಾನ್ ಎದ್ರಿಕೆ ನನ್ ಮನೆಯವ್ರ ಮರಿ ಮ್ಯಾಲ ಕಟ್ಟಿ ನನ್ ಮಗನ ಆಸ್ಪತ್ರೆ ಮಗನ್ ಇಟ್ಕೊಂಡ ನಾನು.
ಹ್ಮ್ ಹಾನಮ್ಮ
ಮಗನ್ ಇಟ್ಕೊಂಡ್ ಕಟ್ಟಿನಿ, ಆಸ್ಪತ್ರೆ ಕೊಡಲ್ ರೊಕ್ಕನ.
ಭಾಳ ತೊಂದರೆ ಕೊಡ್ತಿದ್ರು SKDRDP ಅವರು. ಇವರು ನಮ್ಮಿಂದ ಮಾಹಿತಿ ತಗೊಂಡು ಈ ರೀತಿ ನನಗೆಲ್ಲ ದಾಖಲಾತಿಗಳನ್ನು ಕೊಡಿ, ನಾನು ಕಟ್ತೀನಿ ಅಂತ ಹೇಳಿದ್ರು. ಅವ್ರು ಯಾವ ರೀತಿ ಕೇಳಿದ್ರು ಏನಂತಂದು ಹೇಳಿ ಮುಂದಿನ ವಿವರಣೆ ಅವ್ರು ಕೊಡ್ತಾರೆ.
12 ವರ್ಷ ಆಯ್ತು ಸೇರಿ, 12 ವರ್ಷ ಆಯ್ತು. ಅವ್ರು ಕೊಟ್ಟಿರೋದಕ್ಕೂ ನಾನು ಕೊಟ್ಟಿರೋದಕ್ಕೂ ಅವ್ರು ಕೊಟ್ಟಿರೋದಕ್ಕೂ ಯಾವುದೂ ನಮಗೆ ಮಾಹಿತಿನೂ ಕೊಟ್ಟಿಲ್ಲ. ಡಾಕ್ಯುಮೆಂಟ್ಸ್ ಕೇಳಿ ಸ್ಟೇಟ್ಮೆಂಟ್ ಕೇಳಿದ್ವಿ, ಇಲ್ಲ ಅಂತ ಹೇಳ್ತಾರೆ. ಆಮೇಲೆ LIC bond ಅಂತ ಕೇಳಿದ್ವಿ, ಅದಕ್ಕೆ ತನ್ನ ರಸೀತಿನ ಕೊಡ್ರಿ ಅಂತ ಕೇಳಿದ್ರೆ ಅದನ್ನು ಕೊಡಂಗಿಲ್ಲ. ನಮ್ಮ ಉಳಿತಾಯ ಹಣ ಎಷ್ಟೆಷ್ಟು ಐತಿ ಏನಿಲ್ಲ, ಯಾರ ಅಕೌಂಟ್ಗೆ ಹಾಕಿರಿ, ಅಕೌಂಟ್ ಕೊಡ್ರಿ, ನಮ್ಮ ಬುಕ್ ಅಕೌಂಟ್ ಬುಕ್ ಅಂತ ಹೇಳಿದ್ರೆ ಅದನ್ನು ಕೊಡಂಗಿಲ್ಲ. ಮಂತ್ಯಕ್ಕೆ ಬಂದು ದೌರ್ಜನ್ಯ ಮಾಡಿ ಕಟ್ರಿ ಅಂತ ಕೇಳ್ತಾರೆ. ಅದಕ್ಕೆ ಕಂಪ್ಲೇಂಟ್ ಕೊಡಕ್ಕೆ ನಾವು ರೆಡಿ ಆಗಿದ್ದೀವಿ.
ಕೊಟ್ಟೂರು ತಾಲೂಕು ಕೆ ಕೋಡಿಹಳ್ಳಿ, ಕೆ ಕೋಡಿಹಳ್ಳಿ ಅಲ್ಲಮ್ಮ, ಕೆ ಕೋಡಿಹಳ್ಳಿ ವೀಣಾ SKDRDP ಸಂಘದಲ್ಲಿ ಈ ಅಮ್ಮ ಲೋನ್ ತಗೊಂಡತ್ತು ಮದುವೆಗಿಂತ ಮುಂಚೆ. ಲೋನ್ ತಗೊಂಡ ಮೇಲೆ ಈ ಮದ್ವೆ ಫಿಕ್ಸ್ ಆದ ಹೊತ್ನ್ಯಾಗ ನೀನು ಆ ಲೋನ್ ಕ್ಲಿಯರ್ ಆಗಲ್ಲಿವರೆಗೆ ನೀನು ಮದ್ವೆ ಮಾಡ್ಕೊಳಂಗಿಲ್ಲ, ನಮ್ಮ ಸಾಲ ಕಟ್ಟಿದ್ರೆ ಮಾತ್ರ ನಿಮ್ಮನ್ನ ಮದುವೆ ಮಾಡ್ಕೊಳಕ್ ಬಿಡ್ತೀವಿ, ಇಲ್ಲ ನಿಮ್ಮನ್ನ ಮದುವೆ ಆಗಿ ಬಿಡಲ್ಲ ಅಂತಂದು ಹೇಳಿ ಈ ಅಮ್ಮಗ ಬಹಳ ತೊಂದರೆ ಮಾಡಿ ಈ 5 ರೂಪಾಯಿ ಬಡ್ಡಿ ಹಂಗ ಬೇರೆ ಪಕ್ಕದಳ್ಳಿಗಿಂದ ಸಾಲ ತಗೊಂಡು ಬಂದು ಆ ರೊಕ್ಕ ಕಟ್ಸಿದ ಮೇಲೆ ಈ ಅಮ್ಮಗ ಮದುವೆ ಮಾಡ್ಕೊಳಕ್ ಬಿಟ್ಟಾರ. ಅದ್ರದ್ದು ಡೀಟೇಲ್ಸ್ ಆಗಿ ಈ ವೀಣಾ ಅವರು ಕ್ಲೀನ್ ಆಗಿ ಹೇಳ್ತಾರೆ. ಹೇಳಮ್ಮ.
ಎತ್ತು ಏನಿರಂಗಿಲ್ಲ ಸರ್. ಬಂಡಿ ನಮ್ಮ ಅಪ್ಪಾಜಿ ಎತ್ತಿ ಕಟ್ಟಿದ್ರು ಕೂಡ ಏ ಇಲ್ಲಿ ಮಾರ್ಕೆಟ್ ತಗೊಂಬರ್ತೀವಿ, ಇಲ್ಲ ನಿಮ್ ಗಂಡ ಫೋನ್ ಮಾಡ್ತೀವಿ, ಅವ್ರ ನಂಬರ್ ಕೊಡ್ರಿ.
ಎತ್ತು ಅವರ ಬಿಸ್ತಿದ್ರ ಬಂದು?
ಆಕಳ ಬಿಸಿಲ್ ಸರ್, ಎತ್ತು ನಮ್ಮ ಯಾರು ಬಿಟ್ಕೊಟ್ಟಲ್ಲ ಸರ್. ಎಂತ ಎತ್ತ ಕಟ್ಟಿರ್ ನೀವ್ ಅನ್ನೋದು. ಆಕಳಕ್ ಮಾತ್ರ ಇದೊಂದ್ ಆಕಳ ಮಾರಿದ್ರೆ ಅದಷ್ಟು ಸಾಲ ತೀರಲ್ಲ ಅನ್ನೋದು ಸರ್.
ಅಂದ್ರೆ ಆಕಳನ್ನು ಬಿಚ್ಕೊಂಡು ಹೋಗ್ತಿದ್ರು.
ಅದು ನೋಡ್ಲಾರ್ದ ನಮ್ಮ ಅಮ್ಮ ಹೋಗಿ ಕೂಡ ದಡಮರ ಮನೆಗೆ ಹಿಂಗ ಅಕ್ಕ ಹಿಂಗ್ ಮಾಡ್ತಾರಂತ ಅಲ್ಲಿ ಹೋಗಿ ಕಣ್ಣೆ ಹಾಕ್ತಾರೆ. ನಮ್ಮ ಅಮ್ಮನ ನೋಡ್ಲಾರ್ದ ಅವ್ರು ಆ ತರ ಮಾಡ್ಕೊಂಡು ಹೊಲ ಮಾಡ್ಕೊಂಡ್ರು ಸರ್. ಕೊಡಿ ಸರ್, ನಮ್ ತಪ್ಪಿಗೆ ಅವ್ರ ಮನೆಗೆ ಹೋಗ್ತಾರಲ್ಲ ಅಂತಂದ ಹೇಳಿ ನಮ್ಮ ಅಪ್ಪಾಜಿ ಕೊಡ್ಸ ಆರಾಮಿಲ್ಲ ಅಂತ ಹಾಸ್ಪಿಟ್ಲ್ ಏನ್ ಇವಾಗ ದೊಡ್ಡಮ್ಮಗ್ ಆರಾಮಿಲ್ಲ, ದೊಡ್ಡಪ್ಪಗ್ ಆರಾಮಿಲ್ಲ ಅಂತ ಕೊಡಿಸ್ತೀವಿ, ನಾಳೆ ಇನ್ನೊಬ್ರಿಗೆ ಕೊಡಿಸ್ತೀವಿ, ಎಲ್ಲರಿಗೂ ಕೊಡಿಸ್ತೀವಿ ಅಂತ ಹೋಗಿ ನಾವೆಲ್ಲರಿಗೂ ಬೇಕಾಗತ್ತೆ.
ಈಗ ನಾನೇ ಬೇಕು ಕೊಡು 2 ಲಕ್ಷ ಕೊಡಿಸ್ತೀಯ?
ನನಗ್ ಬೇಕು ಇವಾಗ ಇಸ್ ಕೊಡ್ಸಲ್ಲ ನಿಮ್ಮಪ್ಪ, ನೀನು ನಿಮ್ಮಪ್ಪ ಇಸ್ ಕೊಡ್ಸ್ರಿ, ಎಲ್ಲಿ ಇಸ್ ಕೊಡ್ಸ್ರಿ, ಇಸ್ ಕೊಡ್ರಿ, 2 ಲಕ್ಷ ಬೇಕು ನಮಗೆ ಇವಾಗ, ಅದನ್ನ ಕಟ್ಟಕ್ ಇಸ್ ಕೊಡ್ಸ್ರಿ. ಇಲ್ಲ ನಿನ್ ಗಂಡನ್ ಫೋನ್ ನಂಬರ್ ಕೊಡು, ನಮ್ ಕಟ್ಟಿ ಮೇಲೆ ನಿನ್ ಮದ್ವೆ ಆಗ್ಬೇಕು ಬೇಡ, ಇದನ್ನ ಕ್ಲಿಯರ್ ಮಾಡಿದ್ರ ಮದ್ವೆ ಆದ್ರೆ ಚೆನ್ನಾಗ್ ನಮಗ್, ಇಲ್ಲಾಂದ್ರೆ ನಿನ್ ಗಂಡನವ್ರಿಗೆ ಬರ್ತೀವಿ, ಅಲ್ಲಿ ನಿಂದೆ ಮರ್ಯಾದೆ ಹೋಗೋದು.
ಈಗ ನಮಗೆ ದುಡ್ಡು ಕಟ್ಟಿದ ಮೇಲೆ ನೀನ್ ಮದುವೆ ಆಗ್ಬೇಕು, ಅಲ್ಲಿವರೆಗೆ ಮದುವೆ ಆಗಂಗಿಲ್ಲ.
ಮದ್ವೆ ಆಗಂಗಿಲ್ಲ.
ಈಗ ಏನಾರ ನೀನ್ ದುಡ್ಡು ಕಟ್ಟಲಿಲ್ಲ ಮದುವೆ ಆದ್ನಪ್ಪ ಅಂದ್ರೆ ನಿನ್ ಗಂಡನ ಮನೆಗೆ ಬರ್ತೀವಿ,
ಅಲ್ಲಿಗೆ ಬರ್ತೀವಿ, ನಿಮ್ ಮನೆಗೆ ಬರ್ತೀವಿ ನಾವ್. ನಿನ್ ಗಂಡನ್ ಕೇಳ್ತೀವಿ, ವಕೀಲ್ರಲ್ಲ ಅವ್ರನ್ನ ಕೇಳ್ತೀವಿ ನಾವು, ವಕೀಲ್ರನ್ನ ಕೇಳ್ತೀವಿ ನಾವು.
ಹ್ಮ್ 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 ಹ್ಮ್
ವಕೀಲ್ ರೀತಿ ಮಾತಾಡ್ತಿ ಕೊಡ್ರಿ ನಾವು ಅಂತ ಆ ತರ ಕೂಡ ಅಂದಾರ ಸರ್.
ಹ್ಮ್ ಹ್ಮ್
ಇಲ್ಲಾಂದ್ರೆ ಒಂದ್ ಫೋನ್ ಮೊಬೈಲ್ನಾಗ ಇಟ್ಕೊಂಡು ಸ್ಟೇಷನ್ ಕರ್ಕೊಂಡ್ ಹೋಗ್ಯಾರ, ಇಟ್ಕಿ ಟೆಸ್ಟ್ನಾಗ ಸಾಲ ಕಟ್ಟಿಲ್ಲ ಇವ್ರು, ಈ ತರ ಕರ್ಕೊಂಡ್ ಹೋಗ್ಯಾರ, ಅವ್ರ ಕುಟಾಗ ಈ ತರ ಮಾಡ್ಸಿ ನೋಡ ನಾವು, ನೀ ಸಾಲ ಕಟ್ಟಿಲ್ಲ ಅಂದ್ರೆ ನೀನೇ ಸ್ಟೇಷನ್ ಬರ್ಬೇಕು,
ಹ್ಮ್ ನಿನ್ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ನೀನೇ ಸ್ಟೇಷನ್ ಬರ್ಬೇಕು,
ನಿನ್ನೆ ನಿಮ್ಮ ಅಪ್ಪಾಜಿ ಕರ್ಕೊಂಡು ಇವ್ರು ಸಾಲ ತಗೊಂಡ್ರ ಕಟ್ಟಿಲ್ಲ ಅಂತ ಹೇಳಿ ನಮ್ದು ನಮ್ಮ ಅಪ್ಪಾಜಿ ಸ್ಟೇಷನ್ ಕರ್ಕೊಂಡ್ ಹೋಗ್ತೀವಿ.
ಹ್ಮ್
ನಿನ್ನ ಆಧಾರ್ ಕಾರ್ಡ್ ನಿಮ್ಮ ಅಪ್ಪಾಜಿ ಆಧಾರ್ ಕಾರ್ಡ್ ಕೊಡು, ರೇಷನ್ ಕಾರ್ಡ್ ಕೊಡು, ಅವ್ನ್ ಬ್ಲಾಕ್ ಮಾಡ್ತೀವಿ ನಾವು.
ಹಾ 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 ಅಷ್ಟು ದೌರ್ಜನ್ಯ ಮಾಡ್ತಿದ್ರು.
ಅವ್ನ್ ಬ್ಲಾಕ್ ಮಾಡ್ತೀವಿ, ರೇಷನ್ ಬರಲ್ಲ, ನಿಮ್ ಬ್ಯಾಂಕ್ನಾಗಿದ್ದ ನಿಮ್ಗೆ ಯಾವ ರೊಕ್ಕನೂ ಬರಲ್ಲ, ಆ ತರ ಮಾಡ್ತೀನಿ ನಾನು.
ಹ್ಮ್ ಹ್ಮ್
ಅವ್ನ್ ಕೊಟ್ಬಿಡ್ರಿ ನಮಗೆ ಅಕ್ಕಿ ಹೆಂಗ್ ತಗಂತೀರಿ, ಅಕ್ಕಿ ಇಲ್ಲ ಅಂದ್ರೆ ನೀವ್ ಕಟ್ಲೇಬೇಕಲ್ಲ, ಆ ತರ ಕೂಡ ಅಂದಾರ ಸರ್.
ಹ್ಮ್ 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 ಈಗ ನಿನ್ನ ಮದುವೆ ಮಾಡಕ್ಕಿಂತ ಮುಂಚೆನ ನಿಮ್ಮ ಅಪ್ಪಾಜಿ ಬಡ್ಡಿ ಸಾಲದಂಗ
ಅವ್ನ್ ಹೋಗಿ ಬಡ್ಡಿ ಸಾಲ ಇಸ್ಕೊಂಬಂದ್ ಕಟ್ಟೆ ಸರ್. ನಮ್ಮ ಅಪ್ಪಾಜಿ ನಮ್ಮ ಮನೆಯವ್ರಿಗೆ ಅವಾಗ್ಲಿಂದ ಬಂದೇ ಇಲ್ಲ ಸರ್, ನನ್ ಮದುವೆ ಆಗೋವರೆಗೂ ಬಂದಿಲ್ಲ ಸರ್.
ಕಟ್ಟಿದ ಮೇಲೆ ನಿನ್ ಮದುವೆ ಆಗ್ ಬಿಟ್ರು. ಹ್ಮ್ ಹ್ಮ್ ಮದುವೆ ಆಗೋವರೆಗೆ ಬಂದಿಲ್ಲ,
ಮದುವೆ ಹೋಗಿ ಮೇಲೆ
ಕಟ್ಟ್ಯಾರ, ದುಡ್ಡು ಕಟ್ಟ್ಯಾರ.
ಕಟ್ಟ್ಯಾರ.
ಮತ್ತೆ ಬಂದಾರ ಸರ್.
ಮತ್ತೆ ಬಂದಾರ ಈಗ.
ಮತ್ತೆ ನನ್ ಕಂಟ್ರೋಲ್ ಆತಲ್ಲ ಮತ್ತೆ
ನೀ ಮತ್ತೆ ಇಸ್ಕೊಡ್ಸಿ ಅಲ್ಲಿ ಅದು ಕ್ಲಿಯರ್ ಆಯ್ತು. ಮತ್ತೆ ನಿಮ್ ಮದುವೆಗೆ ಹೋದ್ಮೇಲೆ ಇಷ್ಟು ದಿನ ಆಯ್ತು ಮಾತಾಡ್ದಿ ಕೂಡ ನಮ್ ತಂಗಿಯರಿಗೆ ಕೂಡ ಆ ತರ ಇದೆ ಸರ್.
ಹ್ಮ್
ಆಕಿ ಗಂಡ ನಂಬರ್ ಕೊಡು, ನಿಮ್ಮ ಅಕ್ಕ ನಂಬರ್ ಕೊಡು.
ಹ್ಮ್ ಹ್ಮ್ ಈಗ ನಿಮ್ ತಾಯಿಗೂ ಮನೆಗೆ ಆರಾಮಿಲ್ಲ.
ನಮ್ ತಾಯಿಗೆ ಆರಾಮಿಲ್ಲ ಸರ್, ಒಂದ್
ಪಾಸ್ ಮಾಡ್ಬಿಟ್ಟೈತ್ರಿ ಒಂದ್ ಕೈ ಒಂದ್ ಕಾಲು.
ಹ್ಮ್ ಹ್ಮ್
ಕೈ ಒಂದ್ ಕಾಲಿಲ್ಲ ಸರ್. ಅವ್ರ ಇಲ್ಲ ಅಂದ್ರೆ ಕೂಡ ಬಂದ್ ಕೇಳ ಸರ್,
ಒಬ್ರು ಬೇಕಾ ಬೇಕಣ್ಣ.
ಅಂತ ಪೇಷಂಟ್ ಇರತ್ತಲ್ಲಿ ಬಂದನು ಟಾರ್ಚರ್ ಮಾಡ್ಯಾರ.
ಮಾಡ್ಯಾರ ಸರ್.
ಹ್ಮ್ ಹ್ಮ್
ಕೊಡ್ಬೇಕು ಅದ್ ನೋಡ್ಲಾರ್ದ ನಮ್ಮ ಅಮ್ಮ ಕೂಡ ಹತ್ತಾಳ ಸರ್ ಎಷ್ಟೋ ಸಲ. ಉಳಿತಾಯ ಕಟ್ಟಿಲ್ಲ ಅಂದ್ರೆ ಉಳಿತಾಯ ಕೂಡ ನೀವ್ ಯಾಕೆ ಕಟ್ಟಿಲ್ಲ, ನಿಮ್ ಕಟ್ಬೇಕು ಅದನ್ನ ಉಳಿತಾಯ ಅಂತ ಕೂಡ ಬಂದ್ ಹೇಳ ಸರ್.
ಉಳಿತಾಯ ಅಮೌಂಟ್ ದೌರ್ಜನ್ಯವಾಗಿ ಕಟ್ಸ್ಕೊಂಡಾರ.
ಕಟ್ಸಿ ಅಂತ.
ಕಟ್ಬೇಕು, ಅವ್ರೆಲ್ಲಾರು ಇಷ್ಟಿಷ್ಟಾಗ್ಯಾವ, ನಿನ್ನವ್ ಆಗಿಲ್ಲ ಕಟ್ಬೇಕು.
ಅಂತ ತಕ್ಕೊಡ್ರಿ ಅಂದ್ ಕೂಡ ಇಲ್ಲ, ನಾವ್ ತಕ್ಕೊಡಲ್ಲ, ಅವ್ರೆಲ್ಲಾರು ಕ್ಲಿಯರ್ ಮಾಡನ್ ಸಾಲನ, ನೀನ್ ಇದ್ದಾಗ ಕೊಡ್ಸಿಲ್ಲ, ಅವ್ರೆಲ್ಲರಿಗೂ ಸಾಲ ಕ್ಲಿಯರ್ ಮಾಡ್ತೀನಿ ಅಂತ ನನಗೆ ಹೇಳ್ತಾರೆ ಸರ್.
ಈಗ ನೀನು ಉಳಿತಾಯ ಅಮೌಂಟ್ ಕೇಳಿದ್ರು ಸಾಲ ಅವ್ರು ಕೊಟ್ಟಾಗೆಲ್ಲ ಕ್ಲಿಯರ್ ಮಾಡಿಸಿದ್ರು
ನಾನು ಇದ್ದಾಗ ತಗೊಂಡಿದ್ರಲ್ಲ ಸರ್ ಇವ್ರ ಸಾಲನ, ಅದಕ್ಕೆ ಅವ್ರದೆಲ್ಲ ನೀನ್ ಕ್ಲಿಯರ್ ಮಾಡ್ಸು, ಆಮೇಲೆ ನಾವ್ ಇದನ್ ಕೊಡ್ತೀವಿ ಅಂತ ಕೇಳ್ತಾರೆ ಸರ್.
ಈಗ ನಿಮ್ ತಾಯಿ ಆರಾಮಿಲ್ದಕ್ಕೆ ನೀನ್ ಉಳಿತಾಯ ಅಮೌಂಟ್ ನೀನ್ ಕೇಳಿ ಆಸ್ಪತ್ರೆಗೆ ಕೇಳಿಯ, ಆ ಕೇಳಿದ್ರೆ ಆ ಅಮೌಂಟ್ ನಿನಗೆ ಕೊಟ್ಟಿಲ್ಲ ಅವರು.
ಸರ್. ಸರ್, ನಮ್ಮ ಅಪ್ಪಾಜಿ ಅಮೌಂಟ್ ಕೊಟ್ರಿ ಸರ್, ನಮ್ಮ ಅಪ್ಪಾಜಿ ಸೇರೈತಿ, ಸಾಲನ ತಗೊಂಡಲ್ಲ ಏನು ತಗೊಂಡ್ರು ಸರ್. ಅದ್ರಾಗ ವಾರ ಕಟ್ಕೊಂತ ಹೋಗೈತೆ ನಮ್ಮ ಅಪ್ಪಾಜಿ. ಅದನ್ನ ಕಟ್ಟಲ್ಲ, ನನಗೆ ಸಾಲನೂ ಬೇಡ, ಆ ಸಂಘನೂ ಬೇಡ ಅಂತ ನಮ್ಮ ಅಪ್ಪಾಜಿ ಕೇಳಿದ್ರೆ ನಮ್ಮ ಅಪ್ಪಾಜಿ ಕೊಟ್ಟಿಲ್ಲ ಸರ್ ಅದು. ಅದ್ರಾಗ ಜೊತೆ ಎಲ್ಲಿ ಹೋಗಲ್ಲ, ಕೊಡಲ್ಲ, ಇವಾಗ ನಿಮ್ ಸಂಘದಲ್ಲೆಲ್ಲ ಬಂದ್ ಕೇಳಿ ಕೊಡ್ತೀವಿ ನಾವ್ ಅಂತ ಹಂಗ ಹೇಳ್ತಾರೆ ಸರ್ ನಮ್ಮ ಅಪ್ಪಾಜಿ ಕೂಡ.
ಬಡ್ಡಿ ಪೂಜ್ಯರ ಪ್ರಶಸ್ತಿ ಕೊಟ್ಟಂತ ಪ್ರತಿಯೊಂದು ಹಳ್ಳಿಗೂ ಇಂಥ ಹೆಣ್ಣುಗಳಿಗೆ ಬಡ್ಡಿ ಪೂಜ್ಯರು ಇದೇ ರೀತಿ ಪ್ರಶಸ್ತಿ ಕೊಟ್ಟಾರ. ಇದ್ರ ಬಗ್ಗೆ ಜನ ಜಾಗೃತಿ ಆಗಿ ಹೋರಾಟಕ್ಕೆ ಯಾವಾಗ ಎದ್ದು ನಿಲ್ತಿರೋ ಅಲ್ಲಿವರೆಗಿನೂ ಅನ್ಯಾಯಕ್ಕೊಳಗಾಗಿ ಈ ರೀತಿ ತುಳಿತಕ್ಕೊಳಗಾಗಿ ನೀವು ಮುಂದೊಂದಿನ ಈ ಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ, ಜಸ್ಟಿಸ್ ಫಾರ್ Soujanya, ಜೈ ಸೌಜನ್ಯ.